ಎರಡನೆಯ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ
ಅಕ್ಕವ್ರ ನಮಸ್ಕಾರ. ಹಿಂದಿನ ಸಲ್ಸಕ್ರಿ ದೇವ್ರ ಪುಲ್ ತುಂಬಿತ್ತು ಮತ್ ತಂಡಗಾಯಿ ಕೊಡ್ತದು.
ಮುಂದ
ಎಲ್ಲ ಸೌದಾಗಿ ಬಂದಿ.
ವಾಕಕ್ಕ ನೀವ ಹಾಡ್ ಬರ್ರಿಪ್ಪ. ಇಲ್ಲ ಕಡಿ ನುಡಿ ಬಂದದ ಓಡಿಸ್ಬೇಡ ಅಂದ್ರೆ ಹೆಂಗ್ ಕಕ್ಕ?
ಇಲ್ಲ ಹಂಗ ಜಗ್ಗಿ ಹಿಡ್ದ ಹೋಗ್ಬೇಕ್ರಿ.
ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ ಧರೆ ಕ್ಷೇತ್ರ ಅಳುವಾಡಿ ಗ್ರಾಮದೊಳಗ ನಮ್ಮ ಹನುಮಂತನವ್ರ ಮನಿಯೊಳಗ ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ, ದುಷ್ಟರನ್ನ ಸಂಹಾರ ಮಾಡುವ ಸಲುವಾಗಿ, ಎಲ್ಲಾ ಭಕ್ತರನ್ನ ಉಡಿ ಒಳಗ ಹಾಕಿ ಭಕ್ತರನ್ನ ಕಾಯುವ ಸಲುವಾಗಿ ನಾಲ್ಕು ಊರದಿಂದ ನಾಲ್ಕು ದೇವರು ಬಂದವ ಬಸವಣ್ಣ.
ಹೌದು ಹೌದು. ಏನ್ ಮಾಡ್ಯಾರಿಪ್ಪ? ಯಾರ್ಯಾರು ಬಂದಾರಿವ? ಹೌದು. ಯಾರು ಬಂದಾರಿವ? ಹಾ ಬಂದಾವಲ್ರಿಪ್ಪ.
ನೋಡ್ರಿ, ನಾವು ನೀವು ವಿಚಾರ ಮಾಡುವಂತ ಮಾತ ನಮ್ಮ ಮನಿ ಒಳಗ ಜಗಲಿ ಮ್ಯಾಲ ಇರುವಂತ ಒಂದು ದೇವರಿಗೆ ಪೂಜೆ ಮಾಡೋದ ವಜ್ಜಾಗಿರ್ತದ ದಿನ.
ಹೌದು ಹೌದು ಹೌದು.
ಆದ್ರ ನಮ್ಮ ಹನುಮಂತನವ್ರು ಎಷ್ಟು ಪುಣ್ಯವಂತರು.
ಹೆಂಗ್ರಿಪ್ಪ?
ಯಾಕಪ್ಪ ಕೇಳಿದ್ರ ನಾಲ್ಕು ಊರಿಂದ ದೇವ್ರು ಬರೋದಂದ್ರ ಸಾಮಾನ್ಯ ದಗದಲ್ಲ.
ಇಲ್ಲಿವ ಇಲ್ಲ.
ಹೆಂಗಪ್ಪ ಕೇಳಿದ್ರ ಒಂದು ದೊಡ್ಡ ಭಂಡಾರ ಜಾತ್ರೆ ಇದ್ರು ಕೂಡ ಅಲ್ಲಿ ದೇವ್ರನ್ನ ಸಲುವುದು, ದೇವ್ರನ್ನ ರಕ್ಷಣೆ ಮಾಡುವುದು ಬಾಳ ವಜ್ಜ ಕೆಲಸ.
ಹೌದು ಅದರಿಪ್ಪ.
ಆದ್ರ ಮನಿ ಒಳಗ ದೇವ್ರ ಕರೆಸಿ ಒಂದಲ್ಲ ಎರಡಲ್ಲ ನಾಲ್ಕು ದೇವ್ರು ಸಂಭಾಳಿಸೋದು ಏನ ಹಗರ ಕೆಲಸ ಅಲ್ಲ.
ಹೌದ್. ಇಲ್ರಿಪ್ಪ.
ಆದ್ರ ದೇವ್ರುಗಳು ಬರ್ಬೇಕಂದ್ರ ಪುಣ್ಯ ಮಾಡಿದವ್ರ ಮನಿಯೊಳಗ ಅಷ್ಟೇ ದೇವ್ರು ಬರ್ತಾವ.
ಬರ್ತಾವ್ರಿಪ್ಪ ಬರ್ತಾವ್.
ನಮ್ಮ ನಿಮ್ಮಂತವ್ರ ಪಾಪಗೇಡಿ ಒಳಗ ದೇವ್ರ ಸುದ ಕಾಣಂಗಿಲ್ಲ ನಮಗ.
ಒಟ್ಟ ದೇವ್ರ ಅಲ್ಲ, ದೇವ್ ಸುದಕ್ ಬರುದಿಲ್ರಿ ನಮ್ಗ.
ನಾಲ್ಕು ದೇವ್ ಊರಿಂದ ಬಂದಿರುವಂತ ಎಲ್ಲಾ ನನ್ನ ಸತ್ಯ ಸಿದ್ಧರಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ
ಸಲ್ಲಿಸುತ್ತ ಅಣ್ಣ
ಹಾಡುವಾಗಷ್ಟ ಯಾಕೋ ಇಡ್ರಿ
ಜರ ಏಕೋ ಹೊತ್ ನೋಡ್ರಿ.
ಹೋಗಿಲ್ಲ ಬಂದೈತಿ. ಹೇ ಬ್ಯಾಡ್ರೇನ?
ದೇವ್ರ ದೇವ್ರ ಎತ್ತಗಪ್ರಿ, ಅದಕ್ಕೆ ಏನನ್ ಬ್ಯಾಡ್ರಿ. ನಡೆದಾಡು ದೇವ್ರ ಹತ್ರ ಅದು.
ಎರಡೂ ಮಕ್ಕಳ ಹಾಡಿಕೆ ಕೇಳಾಕ ಬಸವಣ್ಣ ಇವತ್ತ ನಮ್ಮ ಹನುಮಂತನವರು ಆ ಮನ್ ಮನಿಗೆ ದೇವ್ರ ಕರ್ಸ್ಕೊಂಡಾರ ತಿಳ್ಕೊಂಡು
ಹೌದು ಹೌದು.
ಮನಿಗೆ ದೇವ್ರುಗಳು ಬಂದಾವ, ದೇವ್ರ ಜೊತೆ ನಮ್ಮ ಮನಿಗೆ ಹೆಣ್ಮಕ್ಳು ಬಂದ ಹಾಡ್ಲೆ ತಿಳ್ಕೊಂಡು ಒಂದು ಮುತ್ತೂರಿಂದ ಇನ್ನೊಂದು ಕೊಳ್ಳೂರಿಗಿಂದ ಎರಡು ಮ್ಯಾಳಗಳನ್ನ ತಂದು ಕೂಡ್ಸ್ಯಾರ.
ಏನ್ ಮಾಡ್ಯಾರಿವ? ಎರಡು ವರ್ಷ ಹತ್ತಿ ಎರಡು ಮೇಳ ತರ್ಸತ್ತಾರಿ ಅವರು.
ಯಾಕ ಅವ್ರ ನಮ್ಮನೆ ಕರ್ಸ್ಯಾರ ಗೊತ್ತೈತೇನ?
ಯಾಕ್ರಿಪ್ಪ?
ಇವ್ರಿಬ್ರು ಹೆಣ್ಮಕ್ಳ ಅಕ್ಕ ತಂಗಿಯರು ಬಹಳ ಚಂದ ಹೊಂದಾಣಿಕೆ ಮಾಡ್ಕೊಂಡು
ಆ ಲಗುಟ್ ಬಂದ್ ಹಾಡ್ತಾರ ತಿಳ್ಕೊಂಡು.
ನಿಂಗ್ಯಾರ ಇದನ್ನ ಹೇಳಂದಾರ?
ಹೌದು.
ಮಾತಾಡೋದು ಮಾತಾಡ್ತಿ, ಹೈಲೈಟ್ ಮಾತಾಡಕ್ ಹೋಗ್ಬೇಡ.
ಇಲ್ರಿವ ಇಲ್ಲ, ಅವ್ರ ಅವ್ರ ಅನ್ಕೊಂಡದೇ ಹೇಳಿದೆ ನಾನು.
ಎರಡೂ ಮಕ್ಕಳು ಹಾಡ್ಕಿ ಚಂದ ಮಾಡ್ತಾರ ತಿಳ್ಕೊಂಡು ಎರಡೂ ಅಕ್ಕ ತಂಗಿಯರನ್ನ ತಂದು ಇಲ್ಲಿ ಕುಡ್ಸ್ಯಾರ.
ಹೌದು ಕುಡ್ಸ್ಯಾರಲ್ರಿವಾ.
ಈ ಅಕ್ಕ ತಂಗಿಯರ ಹಾಡ್ಕಿ ಕೇಳಕ್ ಕೂಡಿರುವಂತ ಎಲ್ಲಾ ನನ್ನ ತಾಯಿ ತಂದೆ ಬಳಗಕ್ಕೆ ಒಂದ್ ಸಲ ನಮಸ್ಕಾರ.
ಹೌದು.
ಯೂಟ್ಯೂಬ್ ಅನ್ನಗಳಿಗೆ ಎರಡು ಸಲ ನಮಸ್ಕಾರ.
ಹೌದು.
ಇನ್ನ ಹೆಂಗಪ್ಪ ಕೇಳಿದ್ರ ಹಾಡೋರ್ಗೆ ಮೈಕ್ ಅಂದ್ರ ಒಂದು ಆತ್ಮ, ಒಂದು ಉಸಿರಿದ್ದಂಗ.
ಇದ್ದಂಗ್ರಿಪ್ಪ ಇದ್ದಂಗ.
ಇವಾಗ ನಾವು ಎಟ್ಟ ಕೆಟ್ಟ ಹಾಡಲಿ ಚಲೋ ಹಾಡ್ಲಿ ಈ ಮೈಕ್ ಒಳಗ ಎಲ್ಲಾ ಕ್ಲಿಯರ್ ಆಗಿ ಕೇಳಿಸ್ತದ.
ಹಸನಂಗ್ ಕೇಳಿಸ್ತದ್ರಿವ.
ನಮ್ಮ ಮೈಕ್ ಅನ್ನೋರ್ಗೂ ಕೂಡ ಮೂರು ಸಲ ನಮಸ್ಕಾರ.
ಹೈಂದು.
ಇನ್ನು ತಿರುಗಾಡಿ ಹಾಡ್ಕಿ ಕೇಳೋರ್ಗೆ ನಾಲ್ಕು ಸಲ ನಮಸ್ಕಾರ.
ಹೌದ್ರಿವಾ.
ಕುರ್ಚ ಮೇಲೆ ಕೂತ ಹಾಡ್ಕಿ ಕೇಳೋರ್ಗೆ ಐದು ಸಲ ನಮಸ್ಕಾರ.
ಹೌದಪ್ಪ.
ಇನ್ನು ನಮ್ಮ ಕಡೆ ಬೆನ್ನು ಮಾಡಿ ಆ ಕಡೆ ಮಾರಿ ಕೂತವ್ರಿಗೆ ಆರು ಸಲ ನಮಸ್ಕಾರ.
ಅವ್ರ ಆ ಕಡೆ ಯಾಕೆ ಮಾರಿ ಮಾಡ್ಯಾರಿವ?
ಆ ಕಡೆ ಊಟ ಮಾಡಾಕತ್ಯಾರ ಅವರು.
ಊಟ ಅಲ್ರಿ, ಅಲ್ಲಿ ನಂಬುದು ಊಟ ಚಲೋ ಇದಾರಿ.
ಮತ್ತ
ಹೌದು.
ಇನ್ನು ಮನ್ಕೊಂಡ ಹಾಡ್ಕಿ ಕೇಳೋರಿಗೆ ಏಳು ಸಲ ನಮಸ್ಕಾರ.
ಹೌದ್ರಿವಾ.
ನಮ್ಮ ಕಡೆ ಕಾಲ್ ಮಾಡಿ ಕೂತವ್ರಿಗೆ ಎಂಟು ಸಲ ನಮಸ್ಕಾರ.
ಹೌದು. ಯಾನ್ ಹರ್ಕತ್ತಿಲ್ರಿಪ್ಪ.
ಯಾಕ ಹಂಗಪ್ಪ ಕೇಳಿದ್ರ ಬರೇ ಕಾಲ್ ಹಿಂಗ ಕುಂದ್ರೋದ್ರಿಂದ ಕಾಲು ಜುಮ್ಮ ಬಂದಿರ್ತಾವ ಅವ್ರಿಗೆ.
ಅದ ನೂಸ್ತಾ ಉದ್ದಕ್ ಮಾಡ್ತಾರಲ್ರಿ.
ಇನ್ನು ಇದರ ಒಳಗ ನನ್ನ ತಾಯಿ ಬಳಗದವ್ರು ತಾಡೆ ಮಂದಿ ಕೂತ್ರು ಕೂಡ ಬಾಳ ಚಂದ ಕೂತಿರಿ.
ಏ ಕೂತಾರಿವ ಕೂತಾರ ಅಂತ ಮಾಡಿತ್ತು ಸುಮಂದಿ ಎದ್ ಮಣ್ಕೊಂಡಾರ ಅವರು.
ಎಲ್ಲಾ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ, ಕೋಟಿ ಕೋಟಿ ನಮಸ್ಕಾರ.
ಅಕ್ಕವ್ರ ಮಾತಾಡುದು ಮಾತಾಡ್ತೀರಿ ಚಂದಂಗೆ ಎರಡು ಮಾತು ಮಾತಾಡಿದ್ರು ಮಾತಾಡ್ರಿ, ಇಲ್ಲ ಸುಮ್ ತಳಕೊಂಡಿರತ್ತಿನ.
ಯಾಕ
ಏ
ಯಾಕ ಏನ?
ಅಕ್ಕವ್ರ ನನ್ನ ತಂದೆ ಬಳಗದವ್ರಿಗೆ ಅಣ್ಣನ ಬಳಗದವ್ರಿಗೆ ಒಂದ್ ಸಾರಿ ಎರಡ್ ಸಲ ಮೂರ್ ಸಲ ನಾಲ್ಕ್ ಸಲ ಐದ್ ಸಲ ಆರ್ ಸಲ ಏಳ್ ಸಲ ನಮಸ್ಕಾರ ಮಾಡ್ರಿ ನೀವು.
ಹೌದು.
ಈ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವಾ? ಬೇಕಲ್ಲ ಅದು.
ಏ ಏನಂದಿ?
ಹ್ಮ್ ಮಣ್ಣು ತಿನ್ನು ಕಂಪ್ನಿಗೆ ಯಾಕೆ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿವ?
ಯವ್ವ ನಿಮಗ ಮನ ತಿನ್ನೋ ಕಂಪನಿ ಏನಾತ ನೋಡಿ, ಇವ ಕಲ್ಲು ತಗೊಂಡೋಗಿ ಇವಂಗ ನಾ ಏನು ಕೇಳಂಗಿಲ್ಲ.
ಅವ್ರು ಹೋಗ್ಯಾಲತ್ರಿ ಕಲ್ಲು ಕಲ್ಲು ಸಿಗೋಲ್ವತ್ರಿ.
ಯಾಕ ಬಸವಣ್ಣ ಏನಂದಿ?
ಅಕ್ಕವ್ರ ಈ ನನ್ನ ತಾಯಿ ಬಳಗಕ್ಕ ಯಾಕೆ ಮಣ್ಣು ತಿನ್ನು ಕಂಪ್ನಿ ಅಂತನ ಕೇಳ್ರಿ.
ಸಾವ್ಕಾಸ್
ಇಲ್ಗಪ್ಪ ನನಗೊಂಟ ತ್ರಾಸ ಆಕತ್ರಿ.
ಮಣ್ಣು ತಿನ್ನೋ ಕಂಪನಿ ಅಂತ ಯಾಕಂದಿಪ್ಪ?
ಯಾಕತ್ತನ ಕೇಳ್ರಿ.
ಯಾಕ?
ನಾನು ಹಡಿಬೇಕಾದ್ರ ಮಣ್ಣ ತಿಂದ ಹಡ್ದಾರ ಅವರು.
ಅದು ನಿನಗೆ ಹೆಂಗ್ ಗೊತ್ತಾಗ್ಯದ?
ನಾನ್ ನೋಡ್ರಿ ಗುರ್ತಾಗಲ್ಲನ್ರಿ.
ಅದಕ್ಕ ಇಟ್ಟು ಬೆಳ ಹುಟ್ಟಿಯೋ
ಮ ನಾ ಅದ್ನೇ ಹೇಳ್ತೀನಿ, ನಾ ನಾ ಹೇಳೋದಕ್ಕೆ ಅದ್ ನಾಚ್ಕೋದನ್ರಿ. ಹಂಗ ಹೌದು.
ಬಸವಣ್ಣ. ನನ್ನ ತಾಯಿ ಬಳಗ ಮಣ್ಣು ತಿನ್ನೋ ಕಂಪನಿ ಅಂತೇಳಿ ಹಿಂಗ ನೀ ಮಾತಾಡಕ್ ಹೋಗ್ಬೇಡ.
ಯಾಕ್ರಿವಾ?
ಯಾಕ ನನ್ನ ತಾಯಿ ಬಳಗಕ್ಕ ಕೋಟಿ ಕೋಟಿ ನಮಸ್ಕಾರಪ್ಪ ಅಂತ ಕೇಳಿದ್ರ ನೀವು ಎಲ್ಲ ವಿಚಾರ ಮಾಡ್ರಿ.
ಯಾಕ್ರಿಪ್ಪ? ಹೌದು.
ಆ ನಮ್ಮ ಹಿರಿಯರ ಹೇಳ ಹೇಳುವಂತ ಪ್ರಕಾರದೊಳಗ ಬಸವಣ್ಣ ಒಂದು ಮಾತು ಹೇಳ್ತಾರ.
ಏನ್ರಿವಾ? ಏನ್ ಹೇಳ್ತಾರಿಪ್ಪ?
ಒಬ್ಬಕ್ಕಿ ಹೆಣ್ಣು ಮಗಳು ಮನಿ ಒಳಗ ಹತ್ತು ಗಂಡ ಹಡದು ಒಂದ್ ಹೆಣ್ಣು ಹಡಿಲಿಲ್ಲ ಅಂದ್ರ ಆ ಹೆಣ್ಣು ಮಗಳು ಬಂಜಿನಿ ಅತ್ತ.
ಹೌದು. ಅಲ್ಲ
ಏ
ಇಲ್ರಿ, ಹತ್ತು ಗಂಡು ಹಡದ್ರು ಒಂದ್ ಹೆಣ್ಣು ಹಡಿಲಿಕ್ಕಂದ್ರ ಆ ಹೆಣ್ಣು ಮಗಳು ಬಂಜಿನೇ.
ಬಂಜಿನತ್ತ ಹಂಗ ಹಿರಿಯಾರು ಹೇಳ್ಕೊತ ಬಂದಾರ.
ಹೌದ್ರಿವ, ಹೌದು.
ಯಾಕ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಆ ಮನಿ ಒಳಗ ಹೆಣ್ಮಕ್ಳಿದ್ರನ್ನ ಚಂದ ಬಸವನ.
ಯಾಕ್ರಿವ? ಹೌದು ಹೌದು
ಯಾರೋ ಒಬ್ಬರು ಬಂದ್ರು ಕೂಡ ಅವ್ರ ಎದುರಿಗೆ ಒಂದು ತುಂಬಿದ ಚರಗಿ ಹಿಡ್ಕೊಂಡು ಹೋಗಿ ಅವ್ರನ್ನ ಸತ್ಕಾರ ಮಾಡಕ್ಕೆ ಒಬ್ಬಕ್ಕಿ ಹೆಣ್ಣು ಮಗಳ.
ಹೌದು ಹೌದು
ಆ ಹೆಣ್ಣು ಮಗಳು ಮನಿ ಒಳಗಿದ್ರ ಚಂದ ಐತಿ.
ಹೌದು.
ಯಾಕಪ್ಪ ಕೇಳಿದ್ರ ಆ ಮನಿ ಸಂಸ್ಕಾರ, ಆ ಊರಿನ ಸಂಸ್ಕಾರ ಆ ಹೆಣ್ಮಕ್ಳು ನೋಡಿದ್ರ ಅರ್ಥ ಆಕ್ಕದ.
ಹೌದು. ಏ ಅಕ್ಕ, ಹೆಂಗ ಅಕ್ಕದ್ರಿವ?
ಈ ಮನಿ ಸಂಸ್ಕಾರ ಹೆಂಗೈತಿ ನೋಡು ಬಸನ್ನ.
ಹೆಂಗ್ರಿಪ್ಪ?
ಈಗ ಹೆಣ್ಮಕ್ಳ ಸಂಸ್ಕಾರ ಎಲ್ಲ ಅಳದು ಹೋಗಿಬಿಟ್ಟಾವ.
ಹೌದ್ ಹೌದು.
ಹಿಂದಕಿನ ಕಾಲದೊಳಗ ಪದ್ಧತಿ ಬೇರೆ ಇತ್ತು, ಆದ್ರೆ ಈಗಿನ ಕಾಲದ ಹೆಣ್ಮಕ್ಳ ಪದ್ಧತಿ ಬ್ಯಾರೆ ಆಗ್ಯದ.
ಏನ್ರಿಪ್ಪ? ಏ ಬೇರೆ ಆಗ್ಯದ್ರಿಪ್ಪ.
ಈಗೆಲ್ಲ ಫ್ಯಾಷನ್ ಕಾಲ ಬಂದದ.
ಹೌದು
ಆದ್ರ ಈ ಗ್ರಾಮದೊಳಗ ಈ ಲೋಕ್ ಮನಿ ಒಳಗ ಹನುಮಂತನವ್ರ ಮನಿ ಒಳಗ ಪದ್ಧತಿ ಅಳದು ಹೋಗಿಲ್ಲ.
ಹೌದು. ಹಾ ಹಾ ಹಾ.
ಹೆಂಗ ನೋಡು, ಹೆಂಗ ಕುತ್ತಾರ ನಮ್ಮ ಅವುಗಳು.
ಹೆಂಗ್ರಿವ? ಹೆಂಗ್ರಿಪ್ಪ?
ಸಾಕ್ಷಾತ್ ತಲಿ ತುಂಬ ಸರಗ ಹೊಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು, ಹನಿ ತುಂಬ ಕುಂಕುಮ ಹಚ್ಕೊಂಡು ಸಾಕ್ಷಾತ್ ಚಿಂಚಲಿ ಮಾಯಕ್ಕನೆ ಬಂದ ನಮ್ ಎದುರಿಗೆ ಕುಂತಂಗಾಗ್ಯದ.
ಹೌದು ಹೌದು. ಹಾ ಹಾ.
ಆ ಚಿಂಚಲಿ ಮಾಯಕ್ಕ ಬಂದ ನಮ್ ಎದುರಿಗೆ ಕುಂತಂಗಾಗ್ಯದ.
ಹೌದು ಹೌದು. ಚಿಂಚಲಿ ಮಾಯಾಕ್ ಫೋನ್ಯಾಗ ಮಾತಾಡ್ತಾಳನ್ರಿ ನೋಡ್ರಿ ನಮ್ಮವ್ವ ಅಲ್ಲಿ. ನಮ್ ಹೌದು.
ಅವಾಗ ಈ ಕಡೆ ಲಕ್ಷ ಇಲ್ಲ. ಯಾವ ಫೋನ್ ಕಟ್ ಮಾಡ್ಲೇವ ಸಾಕು.
ಇಲ್ಲ
ನೋಡು, ನಿನ್ನಂತ ಭಕ್ತರಿದ್ರ ಚಿಂಚಲಿ ಮಾಯಕ್ಕಗೂ ಫೋನ್ ಬರ್ತಾವ.
ಬರ್ತಿರ್ಬಹುದ್ರಿ.
ನಿನ್ನಂತ ಮಕ್ಕಳು ಹುಟ್ಟಿದ್ರ ದೇವ್ರು ವಾಟ್ಸಪ್ ಚಾಲೂ ಮಾಡ್ತಾನ.
ಹೌದು. ಅವ್ವ ಬೇಯಾತಾಳ ಈಗ್ರಿ.
ಏನತ್ತ
ಅವ್ವ ಏನಂದ್ರ ಗೊತ್ತ, ಮನಿಗರೆ ಬರ್ಲಿಗ ಬಾವ ಅವ.
ಹಂಗಂದಿಲ್ಲ, ಚಿಂಚಲಿಯಿಂದ ಹಿರಗುಡ್ಡಕ್ಕೆ ಫೋನ್ ಮಾಡಿದ್ದಾಳೆ ತಾಯಿ.
ಹೌದು. ಏನತ್ರಿಪ್ಪ?
ನೀವ ಮಾತಾಡ್ರಿ, ನಾ ಕುಂಡ್ರತ್ನಿ.
ಇಲ್ಲವಾ ಇಲ್ಲ.
ಇರ್ಲಿ ಬಸವಣ್ಣ.
ಏನ್ರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ, ಆ ಹೋದ್ ವರ್ಷನೂ ಕಾರ್ಯಕ್ರಮಕ್ಕೆ ಬಂದಿದ್ವಿ.
ಹಾ ಹಾ. ಏ ಬಂದೀವ್ರಿಪ್ಪ, ಬಂದೀವಿ.
ನಮ್ಮ ಯೂಟ್ಯೂಬ್ ಅನ್ನಗಳು ಎಲ್ಲಾ ವಿಡಿಯೋ ಮಾಡಿ ಆ ಯೂಟ್ಯೂಬ್ಗೆ ಹಾಕಿ ಬಿಟ್ಟಾರ.
ಹೌದು.
ಹೋದ ವರ್ಷ ಏನ್ ಮಾತಾಡಿದ್ವಿ, ಹೋದ ವರ್ಷ ಏನ್ ಹಾಡಿವತ್ತೆ ದಯವಿಟ್ಟು ನಮಗ್ ಮಾತ್ರ ನೆನಪಿಲ್ಲ.
ಆ ಹಾಲು ಅನ್ನಾಗ ನೆನಪಿರ್ಬಹುದು ಬಹುಶಃ, ನಮ್ಮ ಮಾರುತನ ಬಂದಿದ್ದಿಲ್ಲ ವರ್ಷ ರೀ.
ಆ
ಹೌದಲ್ರಿ?
ಯಾಕಂದ್ರೆ ಯಾವುದೇ ಮಾತು ರಿಪೀಟ್ ಆದ್ರೂ ಕೂಡ ದಯವಿಟ್ಟು ಕ್ಷಮೆ ಇರ್ಲಿ.
ಓಕೆ. ಹೌದು. ಹಾ ಹಾ.
ಆ ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ ಬಸವಣ್ಣ, ರಾತ್ರಿ ಟೈಮ್ ಇರೋದ್ರಿಂದ ಸ್ವಲ್ಪ ಮನರಂಜನೆ ಮಾತಾಡಿದ್ವಿ.
ಹೆಂಗ್ರಿವ? ಹೌದು ಹೌದು.
ಯಾಕಂದ್ರ ನಿಮ್ ಮುಖದೊಳಗ ನಗಿ ಇತ್ತಂದ್ರ ನಿದ್ದೆ ಬರಲ್ಲ ಅನ್ನುವಂತ ಒಂದು ಕಾರಣಕ್ಕ ಆ ಮನರಂಜನೆ ರೂಪವಾಗಿ ಮಾತಾಡ್ತೀವಿ.
ನಿಮ್ಮ ಮನಿ ಮಕ್ಕಳಾಗಿ ಮಾತಾಡ್ತೀವಿ, ಏನ್ ತಪ್ಪು ತಿಳ್ಕೊಬ್ಯಾಡ್ರಿ ಅವುಗಳ್ರಿ. ಹ್ಞೂ.
ಅದಕ್ಕ ಒಂದು ಮಾತು ಹಿಂಗ ಬಸವಣ್ಣ,
ಏನ್ರಿಪ್ಪ?
ತಾಯಿ ತಂದಿಗೆ ಪ್ರೀತಿದಿಂದ ಮಾಡಲಿಲ್ಲೋ ನೀ ಮಾಯ,
ತಾಯಿ ತಂದೆಗೆ ಪ್ರೀತಿಯಿಂದ ಮಾಡಲಿಲ್ಲ ನೀನು ಮಾಯ.
ನಿನಗ ಬಿಡ್ತದ ಹೆಂಗೋ ಶನಿಯ, ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೂಳ, ತಿಳಿತೋ ಆಗ ವಿಷಯ, ಒಬ್ಬರ ತಲಿ ಮ್ಯಾಗ ಇನ್ನೊಬ್ಬರ ಕೈಯ.
ಹೌದ್ರಿವ, ಹೌದು ಹೌದು. ಆಹಾ. ಇದೇ ಮಾತು ಯಾಕೆ ಹೇಳ್ಯಾರಿವ?
ಯಾಕಪ್ಪ ಅಂತ ಕೇಳಿದ್ರ ಈ ಮಾತಿಗೆ ಒಂದೇ ಒಂದು ಸಣ್ಣ ಉದಾಹರಣೆ ಕೊಡೋದದ.
ಯಾಕ್ರಿಪ್ಪ? ಏನ್ರಿವ?
ಆ ಉದಾಹರಣೆ ಕೇಳಿತ್ತಂದ್ರ ಈ ಮಾತಿನ ಅರ್ಥ ಅರ್ಥ ತಿಳಿತದ.
ಹಾ ಹಾ ತಿಳಿತದ್ರಿಪ್ಪ. ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಒಂದು ಊರ ಒಳಗ ಇಬ್ಬರ ಗಂಡ ಹೆಂಡತಿ ಇದ್ರು ಬಸಣ್ಣ.
ಹೆಂಗ್ರಿವ? ಹೌದು.
ಇಬ್ಬರ ಗಂಡ ಹೆಂಡತಿ ಇದ್ರು.
ಹಾ ಹಾ
ಬಾಳ ಬಡತನದ ಪರಿಸ್ಥಿತಿ ಒಳಗ ತಮ್ಮ ಸಂಸಾರವನ್ನ ನಡ್ಸ್ಕೊಂಡು ಹೋಗ್ತಿದ್ರು.
ಹಾ ಹಾ
ಒಂದು ಹೊತ್ತು ಊಟ ಮಾಡಿದ್ರ ಒಂಬತ್ತು ದಿನ ಉಪವಾಸ ಇರುವಂತ ಪರಿಸ್ಥಿತಿ ಅವ್ರಿಗಿತ್ತು.
ಹೌದ್ರಿಪ್ಪ.
ಅಂತ ಬಡತನದೊಳಗ ದೇವ್ರ ಕಣ್ಣು ತೆಗಿಲಿಲ್ಲ.
ಹಾ ಹಾ
ವರ್ಷಾನು ವರ್ಷ ಕಳೆದ್ರು ಆ ಹೆಣ್ಣು ಮಗಳಿಗೆ ಮಕ್ಕಳಾಗ್ಲಿಲ್ಲ, ಮಕ್ಕಳಾಗ್ಲಿಲ್ಲ.
ಹೌದ್ರಿಪ್ಪ. ಹಾ ಹಾ
ಹಿಂಗೆ ಹನ್ನೆರಡು ವರ್ಷ ಹನ್ನೆರಡು ದೇವರಿಗೆ ಹರಕಿ ಹೊತ್ತು ಒಂದು ಪಟ್ಟು ಮುಗಿದ ಮ್ಯಾಗ, ಹನ್ನೆರಡು ವರ್ಷ ಮುಗಿದ ಮ್ಯಾಗ ಒಂದು ಸುಂದರವಾದ ಗಂಡು ಮಗುವಿಗೆ ಜನ್ಮ ಕೊಟ್ಲು ಆ ತಾಯಿ.
ಹತ್ತು ಹಾ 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 ಆ ತಾಯಿ. ಹೌದ್ರಿಪ್ಪ.
ಆ ಗಂಡು ಮಗುವಿಗೆ ಜನ್ಮ ಕೊಟ್ಲು.
ಹಾ ಹಾ
ಬಡತನ ಪರಿಸ್ಥಿತಿ ಒಳಗ ಗಂಡು ಮಗನನ್ನ, ಯಾಕಂದ್ರ ಬಾಳ ದಿನಕ್ಕ ಅಪರೂಪವಾಗಿ ಹುಟ್ಟೈತೆ ತಿಳ್ಕೊಂಡು
ಏನ್ ಮಾಡ್ತಾಳ್ರಿಪ್ಪ ತಾಯಿ?
ಬಡತನ ಪರಿಸ್ಥಿತಿ ಒಳಗ ಇದ್ರು ಕೂಡ ಮಗನಿಗೆ ಏನು ಕಡಿಮೆ ಆಗಲ್ದಂಗ ಸಾಕಿ ಸಲುವಿ ಬೆಳೆಸಿ ದೊಡ್ಡವನ ಮಾಡಿದ್ರು.
ಹಾ ಹಾ ಹೌದ್ರಿಪ್ಪ. ಹೌದು.
ಮುಂದೆ ಇನ್ನೊಬ್ಬರಲ್ಲಿ ಆ ಊರ ಗೌಡನಲ್ಲಿ ಗಂಡ ಹೆಂಡತಿ ಜೀತ ನಿತ್ತು.
ಹೌದ್.
ಆ ಮಗನನ್ನ ದೊಡ್ಡ ಸಾಲಿಗೆ ಹಚ್ಚಿದ್ರು.
ಹಾ ಹಾ
ಸಾಲಿಗೆ ಹಚ್ಚಿ ಮುಂದೆ ನೌಕರಿನೂ ಹಿಡಿಸಿ ಬಿಟ್ರು.
ಹೌದ್ರಿಪ್ಪ.
ಆಗ ಗಂಡ ಹೆಂಡತಿ ವಿಚಾರ ಮಾಡ್ತಾರ, ಇವತ್ತ ನನ್ನ ಮಗ ಬಾಳ ಸುಖದಿಂದ ಅದಾನ, ಆ ದೇವರ ಆಶೀರ್ವಾದ ನನ್ನ ಮಗನಿಗೆ ಐತಿ, ಅದಕ್ಕ ನನ್ನ ಮಗನಿಗೆ ನೌಕರಿ ಹತ್ತದ.
ಏನತ್ರಿಪ್ಪ? ಹೌದು. ತಿಂಗಳ ಐವತ್ ಸಾವಿರ ರೂಪಾಯಿ ತರ್ಲಾಕತ್ತಾನ.
ಆದ್ರೆ ಇವತ್ತಿಗೆ ನಮ್ಮ ಜವಾಬ್ದಾರಿ ಇಷ್ಟಕ್ಕೆ ಮುಗುದಿಲ್ಲ.
ಹಣ ಎಟ್ಟೈತ್ರಿವ?
ನನ್ನ ಮಗನಿಗೆ ಒಂದು ಜೋಡ್ ಮಾಡಿ ಬಿಟ್ಟಿವಂದ್ರ ಮುಂದೆ ನನ್ನ ಮಗನಿನ ಜವಾಬ್ದಾರಿ ಮುಗಿತೈತಿ ಅಂತ ಹೇಳಿ ಗಂಡ ಹೆಂಡತಿ ವಿಚಾರ ಮಾಡಿದ್ರು.
ಏನ್ ಮಾಡ್ತಾರಿಪ್ಪ ಮತ್ತ?
ನನ್ನ ಮಗನಿಗೆ ತಕ್ಕ ವರ ಹುಡುಕ್ಯಾಡ್ಬೇಕಂತ ತಿಳ್ಕೊಂಡು ನೂರಾರು ಊರು ಸುತ್ತಾಡಿ ಒಂದು ಸುಂದರವಾದ ಕನ್ಯೆಯನ್ನ ತೆಗೆದು ಮಗನಿಗೆ ಮದುವೆ ಮಾಡಿದ್ರು.
ಹೌದ್. ತಗದು
ಸೊಸಿನ ಮನೆಗೆ ಕರ್ಕೊಂಡು ಬಂದ್ರು.
ಹೌದ್ರಿಪ್ಪ. ಹೌದು.
ಸೊಸಿನ ಮನೆಗೆ ಕರ್ಕೊಂಡ್ ಬಂದ್ರು.
ಹಾ ಹಾ
ಮೂರು ವರ್ಷ ಹೋಯ್ತು, ಆರು ವರ್ಷ ಹೋಯ್ತು, ಹತ್ತು ವರ್ಷ ಹೋಯ್ತು.
ಹೌದು.
ಸಂಸಾರ ಬಹಳ ಚಂದ ನಡೆದಿತ್ತು.
ಹಾ ಹಾ ಏನ್ರಿಪ್ಪ?
ಬಸಣ್ಣ, ಆ ತಾಯಿ ತಂದೆಗೆ ಹರಿದ ಕಾಲದಾಗ ದುಡುದು ದುಡುದು ಎಲ್ಲೂ ಸಣ್ಣಾಗಿ ಮುದುಕ ಮುದುಕಿ ಹಾಸಿಗೆ ಹಿಡಿದು ಬಿಟ್ಟು.
ಏನಾಗಿತ್ರಿಪ್ಪ? ಹೌದ್ರಿವ. ಹೌದು.
ಆದ್ರ ಸೊಸಿ ತಲ್ಯಾಗ ವಿಚಾರ ಪರಕಾಗಿ ಬಿಟ್ಟು.
ಅಂತ ವಿಚಾರ ಬತ್ರಿಪ್ಪ.
ಇಡದಿನ ಅತ್ತಿ ಮನ್ಯಾಗ ದಗದ ಬಗಸಿ ಮಾಡ್ಕೊಂಡಿದ್ದಳು.
ಹೌದು.
ಅತ್ತಿನ ನಾನು ನೋಡ್ಕೋತಿದ್ದೆ.
ಹಾ ಹಾ
ಇವತ್ತ ಅತ್ತಿ ಮಾವ ನೆಲ ಹಿಡ್ದಾರಂದ್ರ ಇವ್ರ ವ್ಯವಸ್ಥೆ ನನಗ ಮಾಡೋದು ನೀಗಂಗಿಲ್ಲ ಅಂತೇಳಿ ವಿಚಾರ ಮಾಡಿದಳು.
ಹೌದು. ಮಾಡಿ ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ದಿನಂಪ್ರತಿ ಗಂಡ ಡ್ಯೂಟಿಗೆ ಹೋಗ್ತಿದ್ದ.
ಹೌದು.
ಆ ಕಡೆ ಗಂಡ ಡ್ಯೂಟಿಗೆ ಹೋದ ಕೂಡ್ಲೆ ತೆಲಿಗೆ ಅರಬಿ ಕಟ್ಕೊಂಡು ಮಕ್ಕೊಂದು ಬಿಟ್ಲು.
ಹೌದ್ರಿಪ್ಪ. ಹೌದು.
ಒಂದ್ ದಿನ ಹೋಯ್ತು, ಎರಡು ದಿನ ಹೋಯ್ತು, ಮೂರನೇ ದಿನಕ್ಕ ಗಂಡ ಯಥಾ ಪ್ರಕಾರ ಡ್ಯೂಟಿ ಮುಗಿಸ್ಕೊಂಡ ಐದು ಗಂಟೆಕ್ ಮನೆಗೆ ಬಂದ.
ಹಾ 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 ಹಾ
ಹೋದ ಕೂಡ್ಲೆ ಮೊದಲು ಹೆಂಡತಿ ಹೋಗಿದ್ದಿಲ್ಲ, ಆ ತಾಯಿ ತಂದೆ ತಕ್ಕ ಹೋಗಿ ಅವ್ರದ ಆ ವಿಚಾರವನ್ನ ಕೇಳ್ತಿದ್ದ.
ಏನತ್ರಿಪ್ಪ?
ಮೊದಲಿಗೆ ತಾಯಿ ತಂದೆ ತೆಕ್ ಹೋದ.
ಹಾ ಹಾ
ಯಾವಾಗ ಮುಂಜಾನೆಯಿಂದ ನಾನು ಹೋಗಿನಿ, ನೀವು ಊಟ ಅದು ಮಾಡಿರೇನಿ ಇಲ್ಲ ಅಂತ ಹೇಳಿ ತಾಯಿ ಬದ್ದಲ ತಂದೆ ಬದ್ದಲ ವಿಚಾರಣೆ ಮಾಡಿದ.
ಹೌದು. ಅವಾಗ ತಾಯಿ ಏನ್ ಹೇಳ್ತಾಳ್ರಿಪ್ಪ ಮಗನಿಗೆ?
ತಾಯಿ ಮನಸ್ಸೊಳಗ ಹೆಂಗ ಸಂಕಷ್ಟ ಇತ್ತಪ್ಪ ಅಂತ ಕೇಳಿದ್ರ, ಯಾವಾಗ ಮಗ ಇರ್ತಾನಲ್ಲ, ಗಂಡ ಇರ್ತಾನಲ್ಲ, ಅವಾಗ ಅಟ್ಟೆ ಸೊಸಿ ಒಂದ್ ರೊಟ್ಟಿ ಕೊಡತಿದ್ಲು.
ಹಾ ಹಾ ಹೌದು. ಹೌದ್ರಿಪ್ಪ.
ಯಾವಾಗ ಗಂಡ ಡ್ಯೂಟಿಗೆ ಹೋದಂದ್ರ ಸೊಸಿ ಕಡೆ ತಿರುಗಿ ನೋಡ್ತಿದ್ದಿದ್ದಿಲ್ಲ.
ಹೌದು.
ಇದನ್ನ ಜೇರ್ ಕಡ್ತ ನನ್ನ ಮಗನ ಮುಂದೆ ಹೇಳಿ ಅಂದ್ರ ಗಂಡ ಹೆಂಡತಿ ಜಗಳಾಡಿ ಎಲ್ಲರೇ ಸಂಸಾರ ಹಾಳು ಮಾಡ್ಕೊಂಡಿದ್ದಾವ ಅಂತೇಳಿ ಇಂಥ ವಿಚಾರ ತಾಯಿ ಮನಸ್ಸಿನಾಗ ಇಟ್ಟುಕೊಂಡ ಮಗನಿಗೆ ಹೇಳ್ತಾಳ.
ಏನತ್ರಿಪ್ಪ?
ಯಪ್ಪ, ಇವತ್ತು ನನಗ ಮನಿ ನನ್ನ ಮನೆಗೆ ಬಂದಿರುವಂತ ಸೊಸಿ ನನ್ನ ಮಗಳಗತ್ಲೆ ನನ್ನ ನೋಡ್ ನೋಡ್ಕೊಳಕತ್ತಾಳ.
ಓ ಹೌದು. ನೋಡ್ಕೊಳಕತ್ತಾಳ.
ನೀ ನನ್ನ ಬದ್ದಲ್ ವಿಚಾರ ಮಾಡಬೇಡ.
ಹೌದು.
ನಿನ್ನ ಹೆಂಡತಿ ಮೂರು ದಿನ ಆತು ತಲೆಗೆ ಅರಬಿ ಕಟ್ಕೊಂಡ ಮಂಚದ ಮ್ಯಾಗ ಮಕ್ಕೊಂಡಾಳ, ಮೊದಲ ಅಕ್ಕಿಗೆ ಏನಾಗೈತಿ ಕೇಳೈತಿ ಅಂತ ಹೇಳಿ ತಾಯಿ ಹೇಳ್ತಿತ್ತು.
ಹಾ ಹಾ ಮಗನಿಗೆ ಕಳಿಸಿಳ್ರಿಪ್ಪ.
ಮಗನನ್ನ ಕಳಿಸಿದ್ಲು.
ಹಾ ಹಾ ಬಂದು ಏನತ್ರಿಪ್ಪ?
ಗಂಡ ರೂಮಿಗೆ ಬಂದ ಹೆಂಡತಿನ ಎಬಿಸ್ ಕೇಳ್ತಾನ, ಮೂರು ದಿನ ಆತು ನಾನು ನೋಡಾತೀನಿ ತಲೆಗೆ ಅರಬಿ ಕಟ್ಕೊಂಡು ಹಿಂಗೆ ಮಲ್ಕೊಳಕತ್ತಿ, ಅಂತ ಜಡ್ಡ ನಿನಗೆ ಏನಾರ ಬಂದದ, ನಡಿ ಹೋಗುನು ದವಾಖಾನಿಗಂದ.
ಅವಾಗ ಹೆಂಡತಿ ಗಂಡಗೆ ಏನ್ ಹೇಳ್ತಾಳ್ರಿಪ್ಪ?
ಹೆಂಡತಿ ಹೇಳ್ತಾಳ, ನನಗ ಬಂದಿರುವಂತ ಜಡ್ಡ ಇವತ್ತು ದವಾಖಾನಿಗೆ ಹೋದ್ರ ನನಗ ಆರಾಮಾಗಂಗಿಲ್ಲ ಅಂದ.
ಏನತ್ರಿಪ್ಪ? ಹೌದಾ?
ಅವಾಗ ಗಂಡ ಹೇಳ್ತಾನ, ಎಲ್ಲಿ ಗಾಳಿದು ಆಗೈತೆ ನೋಡು, ನಡಿ ದರಿಕಾನ ಮುತ್ಯಾಗ ಹೋಗುನು ಅಂದ್ರು.
ಏನತ್ರಿಪ್ಪ? ಅವಾಗ ಏನ್ ಹೇಳ್ತಾಳ್ರಿಪ್ಪ ಹೆಂಡತಿ?
ಇವತ್ತು ದೇವ್ರಿಗೆ ದರಿಕಾನ ಅಜ್ಜರ್ ಕಡೆ ಹೋದ್ರು ನನಗ ಬಂದಿರುವಂತ ಜಡ್ಡ ಆರಾಮಾಗಂಗಿಲ್ಲ ಅಂದಳು.
ಹಾ ಹಾ ಹಾ
ಮುಂದೆ ನಿನಗೆ ಏನಾರೇ ಆಗ್ಯದ, ನಿನಗೆ ಏನ್ ಬೇಕಾಗ್ಯದ ಹೇಳತ್ ಹೇಳಿ ಗಂಡ ಕೇಳನ.
ಅವಾಗ ಹೆಂಡತಿ ಏನ್ ಹೇಳ್ತಾಳ್ರಿಪ್ಪ?
ಏಂತ ಹೇಳ್ತಾಳ, ನನಗ ಬಂದಿರುವಂತ ಜಡ್ಡ ಆರಾಮಾಗಬೇಕಾದ್ರ ನಿನ್ನ ತಾಯಿ ತಂದಿನ ಮನಿ ಬಿಟ್ಟು ಹೊರಗ ಹಾಕಬೇಕು, ನನಗ ಬಂದಿರುವಂತ ಜಡ್ಡ ಆರಾಮ ಆಗ್ತದ.
ಏನತ್ರಿಪ್ಪ? ಹೌದಾ? ಅವಾಗ ಗಂಡಗೆ ಏನಾಕದ್ರಿಪ್ಪ?
ಗಂಡ ಒಂದು ಕ್ಷಣ ಮನಸ್ಸಿನ್ಯಾಗ ವಿಚಾರ ಮಾಡಿದ, ಇವತ್ತು ಜೇರ್ ಕಡ್ತ ನನ್ನ ಹೆಂಡತಿ ಮಾತ ನಾ ಕೇಳಲಿಲ್ಲ ಅಂದ್ರ ನನ್ನ ಪ್ರಪಂಚ ನನ್ನ ಸಂಸಾರ ಇಲ್ಲೇ ನಿಂದಿರ್ತದ.
ಹಾ ಹಾ ಏನಕ್ಕದ? ಒಡದ್ ಹೊಕ್ಕದ.
ನನ್ನ ಸಂಸಾರ ಇವತ್ತ ನನ್ನ ಹೆಂಡತಿ ನನ್ನ ಬಿಟ್ಟು ಹೊಕ್ಕಳ.
ಹೌದು.
ಹೆಂಗಾದ್ರೂ ನನ್ನ ತಾಯಿ ತಂದೆಗೆ ವಯಸ್ಸಾಗ್ಯದ, ನನ್ನ ತಾಯಿ ತಂದೆ ನಿನ್ನೆ ಹೊರಗೆ ಹಾಕುನು, ನನ್ನ ಹೆಂಡತಿ ಜೋಡಿ ಚಂದಂಗಿ ಸಂಸಾರ ಮಾಡೋಣ ಅಂತೇಳಿ ಮಗನಲ್ಲಿ ಭಾವ ಚೇಂಜ್ ಆಗಿಬಿಟ್ಟು.
ಆಗ್ಯದ. ಅವಾಗ ಏನ್ ಮಾಡ್ತಾನ್ರಿಪ್ಪ?
ಅವಾಗ ಯಾಕ ಹೋಗಲ್ತಗತ್ತ ನಿನ್ನ ಮಾತನ್ನ ನಾ ಕೇಳ್ತೀನಿ ಅಂತ ಹೇಳಿ ಹೆಂಡತಿಗೆ ಮಾತು ಕೊಟ್ಟ.
ಪಟ್ಟು
ಕೊಟ್ಟ ತಾಯಿ ತಂದೆ ತಕ ಬಂದು ಹೇಳ್ತಾನ, ಇವತ್ತು ನನ್ನ ಹೆಂಡತಿ ನನ್ನ ಕಡೆ ಒಂದು ಮಾತು ಹೇಳ್ಯಾಳ, ಆ ಮಾತಿನಂಗ ಇವತ್ತು ನೀವು ನಡ್ಕೋಬೇಕಾಗ್ಯದ, ನಾನು ನಡ್ಕೋಬೇಕಾಗ್ಯದ ಅಂತೇಳಿ ಮಗ ತಾಯಿ ತಂದೆ ಹೇಳ್ದ.
ಏನತ್ರಿಪ್ಪ? ಹಾ ಹಾ ಹೌದ್ರಿಪ್ಪ.
ಆಗ ತಾಯಿ ತಂದೆ ಹೇಳ್ತಾವ, ಯಪ್ಪ ನಾ ಸಣ್ಣಾಗಿ ನೀ ಸಣ್ಣಾಗಿರ್ತಾಗಿಂದನು ನಿನ್ನ ಸುಖನೇ ಬಯಸೀವಿ, ಇನ್ನ ನೀ ಏನ್ ಹೇಳ್ತಿ ಹೇಳು, ಅದನ್ನ ಕೇಳ್ತೀವಿ ಅಂತೇಳಿ ಮುದುಕ ಮುದುಕಿ ಹೇಳ್ದು.
ಏನತ್ರಿಪ್ಪ? ಹೌದಾ? ಅವಾಗ ಮಗ ಏನ್ ಹೇಳ್ತಾನ್ರಿಪ್ಪ ತಾಯಿ ತಂದಿಗೆ?
ನಮ್ಮ ಸುಖ ನೀ ಬಯಸವ್ರ ಇದ್ರಿ ಅಂದ್ರ ಇವತ್ತಿಗೆ ಈ ಮನಿ ಬಿಟ್ಟು ಹೊರಗ್ ಹೋಗ್ರಿ.
ಹೌದಾ?
ಅವಾಗ ತಾಯಿ ತಂದಿ ಏನು ಹೇಳ್ತಾರ್ರಿಪ್ಪ?
ಮುದುಕ ಮುದುಕಿಗಿ ಮುಗುಲ ಹರಿದ ಮೈ ಮ್ಯಾಲ ಬಿದ್ದಂಗಾತು.
ಹೌದ್.
ಆಗ ಪಟ್ನ ತಾಯಿ ದಕ್ಕಿ ಮಗನ ಕಾಲು ಹಿಡಿದು ಹೇಳ್ತಾಳ, ಯಪ್ಪ ಮಗನ, ಇನ್ನ ನಮಗ ಎದ್ದು ಹೋಗಲ್ದಂತ ಪರಿಸ್ಥಿತಿ ಒಳಗ ನಾವ್ ಅದೀವಿ.
ಏನತ್ತ? ಓ ಹೌದ್ರಿಪ್ಪ.
ಇನ್ನೊಬ್ಬ ಮಗ ಇದ್ದಾರ, ಇನ್ನೊಬ್ಬ ಮಗನ ತಕ್ಕರೆ ಹೊಕ್ಕಿದ್ದು ಇರಾವ ನೀ ಒಬ್ಬನೇ ಮಗ ಅದಿಯಪ್ಪ, ನಮ್ಮನ್ನ ಹೊರಗ ಹಾಕಬೇಡತ್ತೇಳಿ ಮುದುಕಿ ಮಗನ ಕಾಲು ಹಿಡಿದು ಹೇಳ್ತಿತ್ತು.
ಅವಾಗ ಮಗ ಏನ್ ಮಾಡ್ತಿದ್ರಿಪ್ಪ?
ಮಗನಿಗೆ ಕರುಣೆ ಬರ್ಲಿಲ್ಲ.
ಹಾ ಹಾ
ಮುದುಕಿ ರಟ್ಟ್ಯಾಗ ಕೈ ಹಿಡಿದು ದರ ದರ ಎಳೆದು ತಂದು ಹೊರಗೆ ಹೋಗಿತ್ತು. ಆಗ ಬಂದ ಅಪ್ಪನ ಕಾಲು ಹಿಡಿದು ಎಳೆದು ದರ ದರ ಎಳ್ಯಾಕತ್ತ. ಆಗ ತಾಯಿ ಬಂದ ಮಗನಿಗೆ ಕಾಲು ಬಿದ್ದು ಹೇಳ್ತಾಳ, ಯಪ್ಪ ಮಗನ, ನಿಮ್ಮ ಅಪ್ಪ ಹರಿದ ಕಾಲದಾಗ ರಗಡ ನಿನ್ನ ಸಲುವಾಗಿ ದುಡುದು ದುಡುದ ಎಲ್ಲೂ ಸಣ್ಣ ಮಾಡ್ಕೊಂಡಾನು.
ಏನತ್ರಿಪ್ಪ? ಓ
ಆ ನಿಮ್ಮ ಅಪ್ಪನ ಕಾಲ್ ಹಿಡಿದು ಎಳಿಬೇಡ, ಆ ಮುದುಕಗ ತ್ರಾಸ ಆಕ್ಕದ, ನೀ ಕಾಲು ಬಿಟ್ಟು ಬಿಡಪ್ಪ, ನಾವು ಮುದುಕ ಮುದುಕಿ ಹೊರಗೆ ಹೊಕ್ಕಿವತ್ತೆ ತಾಯಿ ಹೇಳಿ.
ಅವಾಗ ಏನ್ ಮಾಡ್ತಾರಿಪ್ಪ?
ಮುದುಕ ಮುದುಕಿ ಹೊರಗೆ ಬಂದು ಇನ್ನು ಊರ ಬಿಟ್ಟು ಹೋಗ್ಬೇಕಂತೇಳಿ ವಿಚಾರ ಮಾಡಿ ನಡು ಊರಾಗ ಬಂದು ನಿಂದಿರ್ತಾರ.
ಹಾ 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 ಹಾ
ಆಗ ಮುದುಕ ಮುದುಕಿ ಒಂದ್ ನಿಮಿಷ ನಿಂತು ವಿಚಾರ ಮಾಡ್ತಾರ, ಇವತ್ತು ಜೇರ್ ಕಡ್ತ ನನ್ನ ಮಗನ ಬಿಟ್ಟು ನಮ್ಮ ಊರ್ ಬಿಟ್ಟು ನಾವು ಹಾದಿವಂದ್ರ ಊರಾಗಿನ ಮಂದಿ ನನ್ನ ಮಗನ ಬೈತಾರ.
ಏನತ್ರಿಪ್ಪ? ಹಾ ಹಾ ಹೌದಾ?
ಇರುವಂತಕ್ಕೆ ಇಬ್ಬರು ತಾಯಿ ತಂದೆ ಇದ್ರು, ಇರಾ ಒಬ್ಬ ಮಗ ಇದ್ದ ಚಂದಂಗೆ ತಾಯಿ ತಂದಿನ ನೋಡ್ಲಾರ್ದ ಮನಿ ಬಿಟ್ಟು ಹೊರಗ್ ಹಾಕ್ಯಾರ ಅಂತೇಳಿ ನಾಳೆ ನನ್ನ ಮಗನಿಗೆ ನಿಂದೆದ ಮಾತು ಬರ್ತಾವ, ನಿಂದೆದ ಮಾತು ಊರಾನ ಮಂದಿ ಮಾತಾಡ್ತಾರ, ಇವತ್ತ ನಾವು ಮನಿ ಬಿಟ್ಟು ಹೋಗುದು ಬ್ಯಾಡ.
ಬಟ್ಟ ಕುಂಡಿರ್ತದ. ಹೌದ್. ತಿರುಗಿ ಏನ್ ಮಾಡ್ತಾರಿಪ್ಪ ತಾಯಿ ತಂದಿ?
ಹೊಳಮಡಿ ತಿರುಗಿ ಮಗನ ಮನಿ ಮುಂದೆ ಬಂದು ನಿಂತ ಮಗನಿಗೆ ಬೇಡ್ಕೋತಾರ, ಅಂಗಲಾಚಿ ಮಗನಿಗೆ ಬೇಡ್ಕೋತಾರ, ಯಪ್ಪ ಮಗನ, ಇವತ್ತು ನೀ ಕಾಲಿಲೆ ಹಾಕಿದ್ದು ನಾವ್ ಕೈಲಿ ತಿತ್ತು ಯಪ್ಪ, ಎಲ್ಲೋ ನಿನ್ನ ಮನಿ ಒಳಗೊಂದು ಮೂಲ್ಯಾಗ ಜಾಗ ಕೊಡೋ, ನಾವ್ ಮನಿ ಬಿಟ್ಟು ಹೊರಗ್ ಹೋಗಂಗಿಲ್ಲ ಅಂತೇಳಿ ಮುದುಕ ಮುದುಕಿ ಮಗನ ಹತ್ರ ಬೇಡ್ಕೊಂಡು
ಏನತ್ರಿಪ್ಪ? ಹಾ ಹಾ ಓ ಅವಾಗ ಮಗ ಏನ್ ಹೇಳ್ತಾನ್ರಿಪ್ಪ ತಾಯಿ ತಂದಿಗಿ?
ಮಗ ಹೇಳ್ತಾನ, ಇವತ್ತ ನನ್ನ ಮನಿ ಒಳಗ ನಿಮಗ ಜಾಗಿಲ್ಲ, ಇರಾವ್ರ ಇದ್ರಿ ಅಂದ್ರ ಎಮ್ಮಿ ದವನ್ಯಾಗ ಇರ್ರಿ, ಇಲ್ಲಿಲ್ಲ ಅಂದ್ರ ಊರ್ ಬಿಟ್ಟು ಹೋಗ್ರಿ ಅಂತ ಮಗ ಹೇಳಿದ.
ಹಾ ಹಾ ಹೌದಾ? ಹಾ ಹಾ ಅವಾಗ ತಾಯಿ ತಂದಿ ಏನ್ ಮಾಡ್ತಾವ್ರಿಪ್ಪ?
ಇರ್ಲೆ ತಿಳ್ಕೊಂಡು ಎಮ್ಮಿ ದವನ್ಯಾಗ ತಮ್ಮ ಜೀವನ ನಡ್ಸಾಕತ್ರು.
ಹಾ ಹಾ ಹೌದ್ ಹೌದು.
ಹಿಂಗೆ ಒಂದ್ ತಿಂಗಳು ಹೋಯ್ತು, ಎರಡ್ ತಿಂಗಳು ಹೋಯ್ತು.
ಹಾ ಹಾ
ಮಗ ಯಾವಾಗ ಒಂದ್ ಕಟ್ಟಕ್ ರೊಟ್ಟಿ ಊಟ ಕೊಡ್ತಾನಲ್ಲ, ಆ ರೊಟ್ಟಿ ತಿಂದು ತಮ್ಮ ಪ್ರಪಂಚ ತಮ್ಮ ಜೀವನ ನಡ್ಸಾಕತ್ರು.
ಹೌದು ಹೌದ್ರಿಪ್ಪ.
ಹಿಂಗೆ ನಡೀತು. ಒಂದ್ ದಿನ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಮುದುಕ ಇದನ್ನ ಎಲ್ಲಾ ಮನಸ್ಸಿಗೆ ಹಚ್ಕೊಂಡು ಒಂದ್ ದಿನ ಸತ್ತು ಬಿಟ್ಟ.
ಹಾ ಹಾ ಹೌದ್ರಿಪ್ಪ.
ಆ ಮುದುಕ ಕಣ್ಣು ಮುಂದನ ಗಂಡ ಸತ್ತದ್ದು ನೋಡಲಕ್ಕಾಗಿ ಆ ಮುದುಕಿನೂ ಒಂದ್ ದಿನ ಸತ್ತು ಬಿಟ್ಲು.
ಹಾ ಹಾ
ತಾಯಿ ತಂದಿನ ಆ ಮಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಇನ್ನ ಮನಿ ಮುಂದೆ ಹೆಣ ಇಟ್ಕೊಂಡು ಕುಂಡ್ರೋದಾಗಂಗಿಲ್ಲ, ಊರಾನ ಮಂದಿರ ಏನ್ ಅಂದಾರ ತಿಳ್ಕೊಂಡು ಆ ಜನನಿಮಿತ್ತಿಗೆ ಅತ್ತ ಕರೆದ ತಾಯಿ ತಂದೆನ ಮಣ್ಣು ಕೊಟ್ಟ.
ಏನ್ ಮಾಡಿದ್ರಿಪ್ಪ? ಹೌದು. ಹಾ ಹಾ ಕೊಟ್ಟು
ಬಂದ ದನದ ಕೊಟ್ಟಿಗೆಯಾಗ ನೋಡ್ತಾನ, ತಾಯಿ ತಂದೆ ತಿಂದು ಬಿಟ್ಟಿರುವಂತ ತಾಟ ಅವ್ರು ಮಕ್ಕೊಂಡಿರುವಂತ ಹಾಸಿಗೆ ಅಲ್ಲೇ ಇದ್ದು.
ಏನ್ ಮಾಡ್ತಾನ್ರಿಪ್ಪ ತುರ್ನ?
ಇವನು ಸುಡ್ಬೇಕಂತೇಳಿ ಒಯ್ತಾನ.
ಅಟ್ಟ ಟೈಮ್ ಇರಂಗಿಲ್ಲ ಬಸನ್ನ.
ಹೌದು.
ಅಲ್ಲೇ ಬಾಜು ತಿಪ್ಪ್ಯಾಗ ತಾಯಿ ತಂದೆ ತಿಂದು ಬಿಟ್ಟಿರುವಂತ ತಾಟ ಮತ್ತ ಹಾಸಿಗೆ ಆ ತಿಪ್ಪ್ಯಾಗ ಒಗದ ಮನಿಗೆ ಬಂದ ಜಳಕ ಮಾಡಿದ.
ಹಾ ಹಾ
ಜಳಕ ಮಾಡಿ ನಾ ಅರ್ಬಿ ಹಾಕೋಬೇಕತ್ತೆ ತನ್ನ ಕೋಲೆಕ್ ಹೋದ.
ಹೌದು.
ಕೋಲೆಕ್ ಹೋಗಿ ಟೇಜ್ರಿ ಕೀಲಿ ತೆಗಿತಾನ. ಅವ್ರ ತಾಯಿ ತಂದೆ ತಿಂದು ಬಿಟ್ಟಿರುವಂತ ತಾಟ ಮತ್ತ ಹಾಸಿಗೆ ಬಂದ ಆ ಟೇಜ್ರಾಗಿದ್ದು.
ಅವಾಗ ಏನ್ ಮಾಡ್ತಾನ್ರಿಪ್ಪ?
ಆ ಮಗನಿಗೆ ಆಶ್ಚರ್ಯ ಆಗಿಬಿಟ್ಟು, ನನ್ನ ತಾಯಿ ತಿನ್ ತಂದೆ ತಿಂದು ಬಿಟ್ಟಿರುವಂತ ತಾಟ ಮತ್ತ ಹಾಸಿಗೆ ಸ್ವತಃ ನನ್ನ ಕೈಲಿನೇ ನಾ ತಿಪ್ಪ್ಯಾಗ ಒಗದು ಬಂದಿದ್ದೆ,
ಹಾ ಹಾ ಇಲ್ಯಾಂಗ ಬಂದು ಕೂತು ಇವು
ಇಲ್ಲಂಗ ಬಂದು ಅಂತೇಳಿ ವಿಚಾರ ಮಾಡಿ ಹೆಂಡತಿಗ ಕರೆದು ಕೇಳ್ತಾನ.
ಏನತ್ರಿಪ್ಪ?
ಇವು ಏನಾರ ತಂದು ನೀ ಇಟ್ಟಿ ಏನಂತೇಳಿ ಹೆಂಡತಿಗೆ ಕೇಳ್ದ.
ಅವಾಗ ಹೆಂಡತಿ ಏನ್ ಹೇಳ್ತಾಳ್ರಿಪ್ಪ?
ಇವನು ತಂದು ಇಡುವಂತ ಹರಕತ್ ನನಗಿಲ್ಲ, ನಾ ಏನ ತಂದು ಇಟ್ಟಿಲ್ಲ ಅಂತ ಹೇಳಿದ್ಲು.
ಹಾ ಹಾ
ಆ ಮಗನಿಗೆ ಹತ್ತು ವರ್ಷದ ಗಂಡು ಮಗ ಇದ್ದ.
ಹೌದ್ ಹೌದು.
ತನ್ನ ಮಗನನ್ನ ಕರೆದು ಕೇಳ್ತಾನ, ಯಪ್ಪ ಕಂದ, ಈ ತಿಪ್ಪ್ಯಾಗಿನ ತಾಟ ಮತ್ತ ಹಾಸಿಗೆ ನೀ ಏನಾರ ತಂದಿಟ್ಟಿ ಅನ್ನತ್ತೆ ಮಗನಿಗೆ ಕೇಳ್ದ.
ಏನತ್ರಿಪ್ಪ? ಓ ಹಾ ಹಾ ಏನತ್ರಿಪ್ಪ?
ಆಗ ಮಗ ಹೇಳ್ತದ, ಯಪ್ಪ ನೀ ಹೇಳುದು ಸರಿ ಅದ, ನಮ್ಮ ಆಯಿ ಮುತ್ಯನ ತಾಟ ಹಾಸಿಗೆ ತಂದ ನಾನೇ ಇಟ್ಟಿನಿ.
ಹೌದಾ? ಅವಾಗ ಅಪ್ಪ ಏನ್ ಹೇಳ್ತಾನ್ರಿಪ್ಪ ಮಗನಿಗೆ?
ಅಪ್ಪಂದ, ಇದರ ಹರ್ಕತ್ ನಿನಗೇನು ಬಿದ್ದಿತ್ತು?
ಹಾ ಹಾ
ನೀ ಬೇಕಂದಿದ್ದೆ ಅಂದ್ರ ನಿನಗ ಬಂಗಾರ ತಾಟ ತಂದು ಕೊಡ್ತಿದ್ನಲ್ಲೋ, ನಿನಗ ಇದರ ಹರ್ಕತ್ ಏನು ಬಿದ್ದಿತ್ತು ಅಂತೇಳಿ ಅಪ್ಪ ಕೇಳ್ದ.
ಅವಾಗ ಸಣ್ಣ ಕೂಸು ಏನ್ ಉದಾಹರಣೆ ಕೊಡ್ತದ್ರಿಪ್ಪ?
ಆ ಸಣ್ಣ ಕಂದಮ್ಮ ಉದಾಹರಣೆ ಕೊಡ್ತದ ಕೇಳ ಬಸನ್ನ.
ಏನತ್ರಿಪ್ಪ?
ಯಪ್ಪ ನಮ್ಮ ಆಯಿ ಮುತ್ಯನ ತಾಟ ಹಾಸಿಗೆ ಇದರ ಹರ್ಕತ್ ನನಗಿಲ್ಲ, ನಾಳೆ ನಿನಗೂ ವಯಸ್ಸಾದ ಮ್ಯಾಗ ನೀನೆಲ್ಲ ಹಿಡದ ಮ್ಯಾಗ ನಿನಗ ಇದರ ಹರ್ಕತ್ತದ, ಈ ತಾಟ್ನ್ಯಾಗ ನಿನಗ ಊಟಕ್ಕ ಈ ಹಾಸಿಗೆನೆ ನಿನಗ ಮನಗಾಕ ಕೊಡಾಕತ್ತೆ ತಂದಿಟ್ಟನಂತೇಳಿ ಆ ಕಂದಮ್ಮ ಹೇಳ್ತಿತ್ತ.
ಹೌದಾ?
ನನ್ನ ಆತ್ಮೀಯ ಬಂಧುಗಳೇ, ಆ ಕಂದಮ್ಮ ಹೇಳ್ತಿತ್ತು.
ಹೌದು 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 ಹೌದ್ರಿಪ್ಪ, ಹೌದು.
ನೋಡು ಬಸವಣ್ಣ, ನಾವು ನೀವು ವಿಚಾರ ಮಾಡೋದು ಇಷ್ಟೇ ಅದ.
ಹಾ ಹಾ ಏನ್ರಿಪ್ಪ? ಎಟ್ರಿವಾ?
ನಮ್ಮ ಮಕ್ಕಳು ನಮ್ಮ ನೋಡಿ ಕಲಿತಿರ್ತಾರ.
ಹೌದು.
ಇವತ್ತು ನಾವು ಬಲಗೈಲಿ ಊಟ ಮಾಡೋದನ್ನ ನಮ್ಮ ಮಕ್ಕಳು ನೋಡಿದೇವು ಅಂದ್ರ ಅವರು ಬಲಗೈಲೇನೆ ಊಟ ಮಾಡ್ತಾರ.
ಹೌದ್ರಿಪ್ಪ.
ಇವತ್ತು ನಮ್ಮ ತಾಯಿ ತಂದಿನ ನಾವು ಚಂದಾಗಿ ನೋಡ್ಕೊಂಡಿವಿ ಅಂದ್ರ ನಾಳೆ ನಮ್ಮ ಮಕ್ಕಳು ನಮ್ಮನ್ನ ಚಂದಾಗಿ ನೋಡ್ಕೋತಾರ.
ಹೌದ್ ಹೌದು.
ಅದಕ್ಕ ಏನಂದಾರ?
ಏನಂದಾರಿಪ್ಪ?
ತಾಯಿ ತಂದೆಗೆ ಪ್ರೀತಿದಿಂದ ನೀ ಮಾಡಲಿಲ್ಲೋ ಮಾಯಾ, ನಿನಗ ಬಿಡ್ತದ ಹೆಂಗ ಶನಿಯ, ನಾಳೆ ನಿನ್ನ ಮಕ್ಕಳು ನಿನಗ ಹಾಕಲಿಲ್ಲ ಕೂಳ, ಅವಾಗ ತಿಳಿದದ ನಿನಗ ವಿಷಯ, ಒಬ್ಬರ ತಲೆ ಮೇಲೆ ಇನ್ನೊಬ್ಬರ ಕೈಯ.
ಹೌದಾ? ಹಾ ಹಾ ಹೇಳ್ಯಾರಿಪ್ಪ, ಹೇಳ್ಯಾರು.
ಅದಕ್ಕ ನನ್ನ ಅಣ್ಣತಮ್ಮರ ಅಣ್ಣಗಳು ನೀವೇನು ಕೂತಿರಲ್ಲ, ನಿಮಗ ಕೈ ಮುಗಿದು ಒಂದು ಮಾತು ಏನ್ ಹೇಳುದಪ್ಪ ಅಂತ ಕೇಳಿದ್ರ, ನೀವು ಸಣ್ಣಾಗಿರ್ತಾಗ ನಮ್ಮ ತಾಯಿ ತಂದೆ ಅಂತವ್ರು ನಿಮ್ಮನ್ನ ಹೆಂಗ್ ಜಾಕಿ ಜತನ ಮಾಡ್ಯಾರಪ್ಪ ಅಂತ ಕೇಳಿದ್ರ, ನೀವು ಹೊರಗ ಹೋದ್ರಿ ಅಂದ್ರ ನಿಮ್ಮ ನೆತ್ತಿಗೆ ಬಿಸಿಲು ಹತ್ತದ, ಕಾಲಿಗೆ ಕೆಸರು ಹತ್ತದ.
ಹಾ ಹಾ ಏನ್ ಕೇಳ್ಬೇಕತ್ರಿವ? ಹೆಂಗ್ರಿವ? ಹೌದಾ?
ಹಂಗ ತಿಳ್ಕೊಂಡು ನಿಮ್ಮನ್ನ ಮನ್ಯಾಗ ಇಟ್ಟು ನೀವು ಬೇಡಿದ್ದನ್ನ ಕೈ ಮಾಡಿದ್ದನ್ನ ತಂದು ನಿಮಗೆ ತಿನಿಸಿ ಉಣಿಸಿ ಉಡಿಸಿ ನಿಮ್ಮನ್ನ ಬೆಳೆಸಿ ದೊಡ್ಡವ್ರು ಮಾಡ್ಯಾರಲ್ಲ, ಹಂಗ ಮುಂದ ನಮ್ಮ ತಾಯಿ ತಂದೆ ವಯಸ್ಸಾದ ಕಾಲಕ್ಕ ಎಲ್ಲೋ ಒಂದು ಮೂಲ್ಯಾ ಕೂತು ಒಂದು ರೊಟ್ಟಿ ಬೇಡತಿರ್ತಾರ.
ಹೌದು. ಹಾ ಹಾ
ಅವ್ರಿಗೆ ತಾಯಿ ತಂದೆಗೆ ಹೊಟ್ಟೆ ತುಂಬಾ ಊಟ ಹಾಕಿ ಮುಂದ ಸತ್ತ ಮ್ಯಾಗ ಚೆನ್ನಾಗಿ ಮಣ್ಣು ಕೊಡ್ರಿ.
ಹಕ್ಕಿ
ಯಾರ ತಾಯಿ ತಂದಿನ ಚೆನ್ನಾಗಿ ಜಾಕಿ ಜತನ ಮಾಡಿ ಸತ್ತ ಮ್ಯಾಗ ಮಣ್ಣು ಕೊಡ್ತಾರಲ್ಲ ಅವರೇ ಕರೆ ಕರೆ ತಾಯಿ ಮಕ್ಕಳು. ಇರ್ಲಿಕ್ಕ ನಾಯಿಕಿತ ನಾಯಿ ಮಕ್ಕಳತ್ತೆ ಮಹಾತ್ಮರು ಹೇಳ್ಯಾರ, ಮಹಾತ್ಮರು ಹೇಳ್ಯಾರ.
ಹೌದ್ ಹೌದ್ ಹೌದ್. ಇದು ನಾಯಿ ಮಕ್ಕಳಕ್ಕರಿ ತಾಯಿ ತಂದೆ ನೋಡ್ಲಿಕ್ಕ.
ನಿನಗ್ಯಾಕ ಇಟ್ಟು ಮನಸ್ಸಿಗೆ ಹತ್ತದ?
ನಾನು ತಾಯಿ ತಂದಿನ ಹೊರಗೆ ಹಾಕೇನ್ರಿ.
ನೀನು ಹಾಕಿ ನೀ ಅದನ್ನ ನಾ ಅನ್ನಂಗಿಲ್ಲ.
ನಾನು ನಾಯಿ ಮಗನ ರೀ. ಅಕ್ಕ ಅವ್ರ ನಿಮ್ಗೊಂದ್ ಮಾತು ಕೇಳ್ತೀನಿ.
ಯಾಕ ಏನತ್ತ?
ತಾಯಿ ತಂದೆ ನಾವು ಹೊರಗೆ ಹಾಕ್ಬೇಕಂತ ನಾ ಹಾಕಿಲ್ರಿ ವಾ.
ಮತ್ತ
ನನ್ನ ಹ್ಯಾಂತಿಗೆ ಬಾಳ ಕಷ್ಟ ಕೊಡಾಕತ್ತು ಅವು ಮುದುಕ ಮುದುಕಿ,
ನಿನ್ನ ಹೆಂಡತಿಗೆ ಕಷ್ಟ ಕೊಡಕತ್ರ ಅದರ ಸಲುವಾಗಿ ಹೊರಗ್ ಹಾಕಿ.
ಅದ್ರ ಸಂಬಂಧ ಹಾಕೀನ್ರಿ ಹೊರಗ್. ಹೌದು.
ನಾಳೆ ನಿನ್ನ ಮಕ್ಕಳು ನಿನ್ನ ಹೊರಗ್ ಹಾಕಿದ್ರಂದ್ರ
ಏ ಇದು ರೀ ಸುಮ್ ಹೊರಗ ಅಂದ್ರ ಊರ್ಗ್ ಹೋಗಿ ಬಾ ಅಂತ ಹೇಳಿ ನೋಡ್ರಿ.
ನೋಡ್ರಿ, ಯಾರು ದಯವಿಟ್ಟು ಹೆಂಗಪ್ಪ ಅಂತ ಕೇಳಿದ್ರ ನಾ ವಯಸ್ಸದಾಗ ಸಣ್ಣಕ್ಕೆ ಇರ್ಬೇಕು.
ಹೌದು
ಯಾಕಪ್ಪ ಕೇಳಿದ್ರ ನನಗ ನಿಮ್ಮಷ್ಟ ಅನುಭವ ಇಲ್ಲ.
ಹೌದು.
ಆ ಒಂದ್ ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಮಾತು ಕೇಳಿದ್ರ ನಾ ಮಾತಾಡುವಂತ ಮಾತು ಸ್ವಲ್ಪ ಕರೆ ಇರ್ಬೇಕು, ಸ್ವಲ್ಪ ತಪ್ಪು ಇರ್ಬೋದು.
ಹೆಂಗ್ರಿವಾ? ಹೌದು ಹೌದ್
ಯಾಕಪ್ಪ ಅಂತ ಕೇಳಿದ್ರ ನಡೆಯುವ ಮನುಷ್ಯ ಎಡುವುದು ಸಹಜ.
ಹೌದ್
ಮಾತು ಕೇಳಿದ್ರ ಯಾರ್ಯಾರ ತಾಯಿ ತಂದಿನ ಹೊರಗ್ ಹಾಕಿರಲ್ಲ, ಹೊತ್ತು ಏರೋದಕ್ಕ ತಮ್ಮ ತಾಯಿ ತಂದಿನ ತಂದು ಮನ್ಯಾಗ ಇಟ್ಟುಕೊಂಡಿರ್ಬೇಕು ಅಂತ ಮಾತು ಮಾತಾಡ್ಬೇಕು.
ಹೌದ ಹೌದ್ ಹೌದು ಅಂತ ನಿಮ್ಮ ಲೆಕ್ಕಲ್ಲಿ ಹೋದ್ರ ಹ್ಯಾಂತಿನ ಹೊರಗ ಹಾಕ್ಬೇಕಾಗ್ತದ.
ಹೆಂಡತಿನೂ ಹೊರಗ್ ಹಾಕಬೇಡ ಬಸವಣ್ಣ.
ಹೌದು.
ಹೆಣ್ಮಕ್ಳು ಹೆಂಗಪ್ಪ ಕೇಳಿದ್ರ ಮನಸ್ಸು ಮಾಡಿದ್ರ ಎರಡ್ ಇದ್ದಿದ್ದನ್ನ ಒಂದ್ ಮಾಡುವಂತ ಗುಣನು ಹೆಣ್ಮಕ್ಳ ಕಡೆ ಇರ್ತದ.
ಏ ಇರ್ತದ್ರಿವಾ.
ಅವ್ರು ಜೇರ್ ಕಡ್ತಾ ಮನಸ್ಸು ಮಾಡಿದ್ರ ಅಂದ್ರ ಒಂದ್ ಇದ್ದಿದ್ದನ್ನ ಎರಡು ಮಾಡುವಂತ ಗುಣನು ಹೆಣ್ಮಕ್ಳ ಕಡೆ ಇರ್ತದ.
ಏ ಇರ್ತದ್ರಿಪ್ಪ.
ಇನ್ನು ಈ ಹೆಣ್ಮಕ್ಳನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ಯಾರ ಕಡೆ ಇರ್ತದ?
ಯಾರ್ ತಕ್ರಿವಾ? ಗಂಡನ ತಕ್ಕಿರ್ತದ.
ನಿಮ್ಮ ಕಡೆ ಇರ್ತದ.
ಹೌದ್
ಅದಕ್ಕೆ ಎರಡನ್ನ ತೂಗಿಸ್ಕೊಂಡು ಹೋಗಿ ನಿಮ್ಮ ಸಂಸಾರ ನಿಮ್ಮ ಪ್ರಪಂಚನ ಚೆನ್ನಾಗಿ ಇಟ್ಟುಕೊಂಡು ಹೋಗ್ರಿ ಅಂತ ಒಂದು ಮಾತಿಟ್ಟುಕೊಂಡು ಬಾಳ್ ಮಾತಾಡಿ ಬಾಳ್ ಹೇಳಿ ದೈವಕ್ಕೆ ಬ್ಯಾಸರ ಮಾತಿಲ್ಲ.
ಹೌದ್. ಇಟ್ಕೊಂಡ್ರಿಪ್ಪ. ಮತ್ತ ದೇವ್ರ ಎಬಸ್ರ ನೀವು.
ಅದಕ್ಕೆ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಆ ಜೀವನದೊಳಗ ಬಸವಣ್ಣ
ಹೆಂಗ್ರಿವಾ? ಏನ್ರಿಪ್ಪ?
ನಮ್ಮ ಹಡದಿರುವಂತ ತಾಯಿ ತಂದಿ
ಹೌದ್.
ಏನಾಗ್ಯದ,
ಜೀವನದಾಗ ನಮ್ಮನ್ನ ಹಡ್ದಿರ್ತಕ್ಕಂತ ತಾಯಿ ತಂದಿ,
ನಮ್ಮ ಬೆನ್ನಿಲೆ ಹುಟ್ಟಿರುವಂತ ನಮ್ಮ ಅಕ್ಕ ತಂಗಿ, ನಮ್ಮ ಜೋಡಿ ಹುಟ್ಟಿರುವಂತ ನಮ್ಮ ಅಣ್ಣ ತಮ್ಮ, ಇವರು ಒಳಗ ನಮ್ಮ ಬದ್ದಲ ಹೆಮ್ಮೆ ಪಡೋದು, ನಮ್ ಬದ್ದಲ ಸಂಕಟ ಪಡೋದು, ನಮ್ ಬದ್ದಲ ತ್ರಾಸ ಮಾಡ್ಕೋದೇನು ಹೆಚ್ಚಿನ ಮಹತ್ವ ಇಲ್ಲ.
ಅಕ್ಕ ತಂಗಿ, ಅಣ್ಣ ತಮ್ಮ. ಯಾಕ್ರಿವಾ?
ಯಾಕಂದ್ರ ರಕ್ತ ಸಂಬಂಧ ಕಳವಳಿ ಸಂಬಂಧ ಇರ್ತದ.
ಹೌದ್ ಹೌದ್.
ಯಾವ್ದು ಸಂಬಂಧ ಇಲ್ದೆ ಜಾತಿಗೆ ಸೀಮಿತ ಇಲ್ಲ, ಕುಲಕ್ಕೆ ಸೀಮಿತ ಇಲ್ಲ, ರಕ್ತಕ್ಕೆ ಸೀಮಿತ ಇಲ್ಲ, ಕಳ್ಳಿಗೆ ಸೀಮಿತ ಇಲ್ಲ.
ಇಲ್ರಿವ, ಇಲ್ಲ.
ಆದ್ರೂ ನಮಗ ತ್ರಾಸ ಆದ್ರೂ ಅವ್ರಿಗೂ ತ್ರಾಸ ಮಾಡ್ಕೋತಾರಲ್ಲ, ಇದು ನಿಜವಾದ ಸಂಬಂಧ, ಇದು ನಿಜವಾದ ಬಂಧ ಬಸನ್ನ.
ಹೌದ್ರಿವ, ಹೌದು.
ಅಂತ ಸಂಬಂಧ ಅಂತ ಆ ಹೆಚ್ಚಿನ ಗುಣ ಅಂತ ಆ ಹೆಚ್ಚಿನ ಪ್ರೀತಿ ಯಾರ್ದಪ್ಪ ಅಂತ ಕೇಳಿದ್ರ ಸದಲ್ಗ ಗ್ರಾಮದ ಧರಿಖಾನ್ ಅಜ್ಜಾರ್ದ ಬಸವಣ್ಣ.
ಯಾರದ್ರಿಪ್ಪ? ಹೌದ್ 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 ಹೌದ್
ಯಾಕಂದ್ರ ಇವತ್ತ ನಾ ಅವ್ರಿಗೆ ಫೋನ್ ಹಚ್ಚಲಿ ಬಿಡ್ಲಿ, ನನಗೆ ಏನಾದ್ರೂ ತ್ರಾಸ ಆಗಿತ್ತಂದ್ರ ಡೈರೆಕ್ಟ್ ಅವ್ರಿಗೆ ಗೊತ್ತಾಗಿರ್ತದ.
ಹೌದು. ಅಪ್ಪ ಅವರು ಮಗಳಿಗೆ ಫೋನ್ ಹಚ್ತಾರು, ನನಗ್ಯಾಕ ಫೋನ್ ಹಚ್ಚಲ್ಲ ಸ್ನೇಹ?
ನೀವೆಲ್ಲ ನಾಯಿ ಮಕ್ಕಳದಿರಿ, ತಾಯಿ ತಂದಿನ ಹೊರಗ್ ಹಾಕಿದವ್ರದಿರಿ.
ಏ ಇಲ್ಲ ಅಪ್ಪ ಅವ್ರು ನನಗೂ ಹಚ್ಚತ್ ಬಾರಿ, ಮಂದ್ಯಾಗ ಅಸಹ್ಯ ಮಾಡ್ಬ್ಯಾಡ್ರಿ.
ನಿನ್ ನಂಬರ್ ಬ್ಲಾಕ್ ಹಾಕ್ಯಾರ ಅವ್ರು.
ಹೌದು.
ಯಾಕ ಈ ಮಾತು ಹೇಳುದಪ್ಪ ಅಂತ ಕೇಳಿದ್ರ, ಎಲ್ಲಿ ಸದಲ್ಗ ಬಸನ್ನ ಎಲ್ಲಿ ಮುತ್ತೂರ.
ಯಾಕ್ರಿಪ್ಪ? ಹೌದ
ಈಗ ಒಂದ್ ಎರಡು ಮೂರು ವರ್ಷದ ಹಿಂದ ಅಜ್ಜಾರ್ ಯಾರು ಅನ್ನೋದು ನನಗ್ ಗೊತ್ತೇ ಇರ್ಲಿಲ್ಲ.
ಹೌದ್ ಹೌದು
ಆದ್ರೆ ಹೆಂಗಪ್ಪ ಅಂತ ಕೇಳಿದ್ರೆ ಈ ಭಂಡಾರ, ಈ ಸತ್ಯ ಸಿದ್ಧರ ಶಿವಸ್ಥಾನ ತಂದೆ ಮಗಳ ಸಂಬಂಧನ ಕೂಡ್ಸ್ಯದ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ಸ್ವತಃ ನಮ್ಮ ಅಪ್ಪನ ನನಗೆ ಎರಡು ದಿನಕ್ಕೊಮ್ಮೆ ಫೋನ್ ಹಚ್ತಾರ.
ಹಾ ಹಾ ಹೌದ್ರಿಪ್ಪ.
ಆದ್ರ ನಾ ಹೆಂಗ ಉಂಡನ ತಿಂದನ ಆರಾಮದನಿಲ್ಲ ಕೇಳಾಕ ನಮ್ಮ ಅಜ್ಜಾರ ದಿನಪ್ರತಿ ನನಗ ಫೋನ್ ಹಚ್ತಾರ.
ಹಚ್ತಾರಿಪ್ಪ.
ಅದಕ್ಕ ನಮ್ಮ ತಂದೆಯವರು ಆ ಜಾಗದೊಳಗ ಅದಾರಂದ್ರ ಇವತ್ತು ಸ್ವತಃ ನನ್ನ ತಂದೆಯವರು ನನ್ನ ಹಾಡ ಕೇಳಾಕ ಕೂಡ್ಯಾರಂದ್ರ ಇದು ನನ್ನ ಬಾಳ ಪುಣ್ಯದ ಫಲ ನನ್ನ ಬೆನ್ನಿಗೆ ಐತಿ ಬಸನ್ನ.
ಹೌದ್ರಿಪ್ಪ ಹೌದು.
ಯಾಕಂದ್ರ ಹಿಂಗ ಡೊಳ್ಳಿನ ಪದ ಅವ್ರು ಯಾರೂನು ಕೇಳಿಲ್ಲ.
ಹಾ ಹಾ
ಎರಡೂ ಮಕ್ಕಳು ನನ್ನುವೇ ಅದಾವ, ನನ್ನ ಮಕ್ಕಳು ಹಾಡಕ ಬಂದಾರ ತಿಳ್ಕೊಂಡು ಇವತ್ ಸಂಚನ ಎಟ್ಟ ಅವ್ರಿಗೆ ದನು ಬ್ಯಾಸರ ಆಗ್ಯದ.
ಹೌದಾ?
ಆದ್ರೂ ಕೂಡ ಹೆಂಗ ಕುಂತಾರ ನೋಡು ಬಸವನ.
ಹೌದ್ರಿಪ್ಪ.
ಇವತ್ತ ನಾವು ಹಾಡಾಕತ್ತೀವಂದ್ರ ನಾವು ಬ್ಯಾಸರ ಮಾಡ್ಕೊಳ್ತೀವಿ ಕರೆ ಕೇಳೋರ್ಗೆ ಬ್ಯಾಸರ ಇಲ್ಲ.
ನಿಮ್ಮ ಸಲ್ಮಂದ್ ಕೂತಿಲ್ರ ಅವ್ರ ಅಪ್ಪ ಅವರು, ನಮ್ಮ ಸಲ್ಮಂದ್ ಕೂತಾರ ಅವರು.
ಮತ್ತ ನಾಳೆ ಮಗ ಒಂದ್ ರೊಟ್ಟಿ ಹಾಕ್ತಾನಂದಾರ ಅವ್ರು.
ಅಕ್ಕವ್ರ ನಿಮ್ಮ ಸಲ್ಮಂದ್ ಯಾಕೆ ಕೂತಿಲ್ಲ ಕೇಳ್ರಿ.
ಯಾಕ?
ದಿನ ಊಟ ಮಾಡೇರಿಲ್ಲ ಅಂತ ಮಕ್ಕಳಿಗೆ ಕೇಳ್ತಾರ.
ಹೌದು.
ಈ ಹುಸುಳಿ ಮಕ್ಳು ಅದಾವ್ರು ಇವ್ ನಮ್ಮ ಮಕ್ಳು ಇವ್ರು ಹೆಂಗಾರ ಬಾರ್ಸಾಡ್ತಾರ ನೋಡ್ಬೇಕು ಕೂತಾರ ನಮ್ಮ ಅಪ್ಪ.
ಹೇ
ಹಾಗೆ ಬಿಡ್ತೇನ.
ಇರ್ಲಿ, ಯಾಕಂದ್ರ ಆ ದೇವ್ರ ಸಲುವಾಗಿ ನಾವ್ ಹಾಡೋದು ಮಹತ್ವವಿಲ್ಲ, ನಮ್ಮ ಹಾಡ ಕೇಳಕ್ ದೇವ್ರ ಕುಂಡಿರ್ತಾವಲ್ಲ ಅದು ಬಾಳ ಮಹತ್ವ ಐತಿ.
ಹೌದು ಹೌದ್ರಿಪ್ಪ ಹೌದು
ಅದಕ್ಕ ಅಂತ ಸತ್ಯ ಸಿದ್ಧರ ಶಿವನುಡಿ ಕೇಳಕ್ ನೀವು ಕೂಡಿರಲ್ಲ, ನಮಕ್ಕಿಂತಲೂ ಇವತ್ತ ನೀವೇ ದೊಡ್ಡವ್ರದಿರಿ.
ಹೌದು
ನೀವು ಹೆಂಗ ದಾರಿ ತೋರಿಸಿಲ್ಲ ಆ ದಾರಿ ಒಳಗೆ ನಡಿನ ತಿಳ್ಕೊಂಡು ಇನ್ನೊಂದು ಬಸವಣ್ಣ, ಆ ಇದೇ ಗ್ರಾಮದ ಅಳಗುವಾಡಿ ರಾಮು ಅಣ್ಣವ್ರು ಹೆಂಗಪ್ಪ ಅಂತ ಕೇಳಿದ್ರೆ ಇವ್ರ ಸದಲ್ಗಾರು ನಮ್ಮ ರಾಮು ಅಣ್ಣವ್ರು ಹೆಂಗಂದ್ರ ಇವತ್ತ ಅವ್ರ ಅಪ್ಪನ ಸ್ಥಾನದಾಗ ಅದಾರ, ಅವ್ರ ಸತ್ತ ನಮ್ಮ ಅಣ್ಣನ ಸ್ಥಾನದಾಗ ಅದಾರ.
ಹೌದು. ಏನ್ರಿ ವಾ? ಹಾ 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 ಅದಾರಿಪ್ಪ ಅದಾರು.
ಇವತ್ತ ನಾವ್ ಈ ಕಡೆ ಹಾದು ಹೋದಿವಂದ್ರ ನಮ್ಮ ರಾಮು ಅಣ್ಣವ್ರು ನೋಡಿ ನೋಡಲ್ದಂಗ ನಾವ್ ಇರ್ತೀವ್ ಕರೆ, ಅವ್ರ ಕಣ್ಣಾಗ ಸಿ ಸಿ ಟಿವಿ ಇಟ್ಕೊಂಡ ಕೂತಿರ್ತಾರ.
ಹಾ ಹಾ ಏ ಅಲ್ಲಿ ಶಶಿ ಕ್ಯಾಮ್ರಾ ಒಂದ್ ಹಾಕಿ ಅದಾರ ಅವರು
ಎರಡ್ ಕಿಲೋಮೀಟರ್ ಮುಂದ್ ಹೋದ್ರು ಮತ್ತೆ ಫೋನ್ ಹಚ್ಚಿ ಹೊಳ ಮಾಡಿ ಕರೆಸಿ ಅಲ್ಲಿ ಒಂದು ಉಡುಪಿ ಹೋಟೆಲ್ ಐತಿ ಅದ್ರಾಗ ನಾಷ್ಟಾ ಮಾಡಿಸಿ ಮತ್ತ ಮನಿ ಒಳಗ್ ಹೋದ್ರಂದ್ರ ನಮ್ಮ ಅವ್ವಾರ ಕೈಯಾಗಿನ ಚಾ ಬಾಳ ಇಷ್ಟ ಪ್ರೇಮ ನಮಗ ಬಸನ್ನ.
ನಮಗ ನಿಮ್ಗೆ. ಹೌದು.
ಅವ್ರ ಚಾ ಮಾಡಂಗಿಲ್ಲ ಅಂದ್ರುನು ನಾವ್ ಮಾಡ್ಸ್ಕೊಂಡ್ ಕುಡಿದ್ ಹೊಕ್ಕಿವಿ.
ನಿಮ್ ಮನಿ ಐತ್ರಿ ಅದು.
ಅದಕ್ಕ ಅಂತ ಪ್ರೀತಿ ಪ್ರೇಮ ಈ ಅಳಗವಾಡಿ ಗ್ರಾಮದಿಂದ ನಮಗೂ ದೊರತದಂದ್ರ ನಮಗೂ ಬಹಳ ಪುಣ್ಯ ಐತಿ ಬಸನ್ನ.
ಹೌದ್ರಿಪ್ಪ.
ಅಂತ ಪುಣ್ಯದ ಫಲ ಐತೆ ತಿಳ್ಕೊಂಡು ನಮಗೂ ಹಾಡ ಹಾಡಕ್ಕ ಅವಕಾಶ ಸಿಕ್ಕದ.
ತಿಳ್ಕೊಂಡು
ಅದಕ್ಕ ಬಾಳ್ ಮಾತಾಡಿ ಬಾಳ್ ಹೇಳಿ
ಆ ಹೋಟೆಲ್ ಹೋಟೆಲ್ ಫ್ರೀ ಇಡಂಟ ಎಂಟು ಉಪ್ಪಿಟ್ಟು ತಿನ್ನನ್ರಿ ಮುಂಜಾನೆ.
ಅದಕ್ಕೆ ಇರ್ಲಿ. ಆ ನನ್ನಪ್ಪ ಬೀರದೇವರ ಮಾಳಿಂಗರಾಯನ ಪವಾಡ ಹಾಡಕ್ ನಾವು ಬಂದಿವಿ.
ಮತ್ತನ ಎರಡು ಪಿನ್ ಅಂದಾರ ಅವ್ರು.
ಅಮೋಘ ಮಾಧುಲಿಂಗ ಏನೇನು ಮಾಡ್ಯಾರ ಅಂತ ಹೇಳಿ ನಮ್ಮ ಅಕ್ಕಾರ ಹೇಳ್ತಾರ.
ಹೌದು,
ಅದಕ್ಕ ಹೆಂಗ ಕೇಳ್ಬಸನ.
ಹೇಳ್ರಿ ವಾ ಹೇಳ್ರಿ.
ಗುರುವಿನ ಝಳಕ ಆಗಿ ತನ್ನ ಮುಂದ ಹರಿಯಲೆಂದು ನದಿ, ಅದಕ್ಕ ಅಂದ್ರ ಹಾಲದೊಳೆಯ.
ನದಿಯ
ಗುರುವಿನ ಸೇವಾ ಮಾಡ್ಯಾನೋ ದೇವ ಎಂತವ್ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ್ರ ಉದಯ.
ರಾಯ ಮಾಯ ಶರೀರ ಎದು ಮಣ್ಣಾಗಿ ಹೋಗ್ತದ ಸಿರವಲ್ಲರಿ ಕಾಯ, ಸತ್ಯಕ ಇರಲಿ ನಿಮ್ಮ ನ್ಯಾಯ.
ಏ ಸಾರ್ಥಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗದ ಹೇಳುವೆ ಕೈಯ ಮಾನವ
ಮಾನವ ಜನ್ಮ ಐತಿ ಕೊನೆಯ.
ಏ ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸದೋ ಕಲೆ, ಕಾಶಿಲಿಂಗಂದ ಐತಿ ಮುತ್ತಿನ ಗುಡಿ.
ಕಲೆಯ ಗುಡಿಯ
ಮಾಳನ್ನ ಕೂಸ ಬರ್ದಾರೋ ಪ್ರಾಸ ತಿಂದಂಗಾಲಿನ, ಗುರುವಾಗಿ ಬಂದ್ರು ಮಾಳಿಂಗರಾಯ.
ಹಾಲಿನ ಕಣೆಯ ರಾಯ
ಮಾಯ ಶರೀರ ಎದು ಮಣ್ಣಾಗಿ ಹೋಗ್ತದ ಸಿರವಲ್ಲರಿ ಕಾಯ, ಸತ್ಯಕ ಇರಲಿ ನಿಮ್ಮ ನ್ಯಾಯ.
ನ್ಯಾಯ
ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವೆ ಕೈಯ, ಮಾನವ ಜನ್ಮ ಐತಿ ಕೊನೆಯ.
ಕೈಯ
ಏ ಜಮಖಂಡಿ ತಾಲೂಕ ತೊದಲ್ಬಾಗಿ ಊರ ಬೆಳಸದೋ ಕಲೆ, ಮಡಸದಂದ ಐತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರ್ದಾರೋ ಪ್ರಾಸ ತಿಂದಂಗ ಹಾಲಿನ ಕೆನೆಯ, ಗುರುವಾಗಿ ಬಂದ್ರು ಮಾಳಿಂಗರಾಯ.
ಕೆನೆಯ
ಮಾಯ ಶರೀರ ಎದು ಮಣ್ಣಾಗಿ ಹೋಗ್ತದ ಸಿರವಲ್ಲರಿ ಕಾಯ, ಸತ್ಯಕ ಇರಲಿ ನಿಮ್ಮ ನ್ಯಾಯ. ಸತ್ಯಕ ಸಾವಿಲ್ಲ ಸುಳ್ಳಿಗೆ ಸುಖವಿಲ್ಲ ಮುಗುದ ಹೇಳುವೆ, ಮಾನವ ಜನ್ಮ ಐತಿ ಕೊನೆಯ.
ಮುಗದ ಹೇಳುವೆ ಕೈಯ.